ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಶರವಣ ಭವಾಯ ನಮಃ. ನಮಸ್ಕಾರ, ರಾಶಿ ವಿಶೇಷ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ನಮ್ಮ ವಿಡಿಯೋದಲ್ಲಿ ಜ್ಯೋತಿಷ್ಯದ ಮೊದಲ ರಾಶಿ ಅಂದರೆ ಮೇಷರಾಶಿಯವರ ಬಗ್ಗೆ ಮಾತನಾಡುತ್ತಿದ್ದೇವೆ. ಮೇಷರಾಶಿಯವರ ಪ್ರೇಮ, ಸ್ನೇಹ ಮತ್ತು ದಾಂಪತ್ಯದಲ್ಲಿ ಬೇರೆ ಯಾವ ರಾಶಿಗಳೊಂದಿಗೆ ಉತ್ತಮವಾಗಿ ಹೊಂದಿಕೊಳ್ಳುತ್ತಾರೆ, ಅವರ ಸಂಬಂಧಗಳು ಹೇಗಿರುತ್ತವೆ, ಯಾವ ರಾಶಿಗಳೊಂದಿಗೆ ಅವರದ್ದು ಒಂದು ವಿಶೇಷ ಹೊಂದಾಣಿಕೆ, ಇವೆಲ್ಲವನ್ನು ಸರಳವಾಗಿ ಹೆಚ್ಚು ಜ್ಯೋತಿಷ್ಯ ಪದಗಳನ್ನು ಬಳಸದೆ ತಿಳಿದುಕೊಳ್ಳೋಣ. ನೀವು ಮೇಷರಾಶಿಯವರಾಗಿದ್ದರೆ ಅಥವಾ ನಿಮ್ಮ ಸಂಗಾತಿ, ಸ್ನೇಹಿತರು ಮೇಷರಾಶಿಯವರಾಗಿದ್ದರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಲಿದೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಮೇಷರಾಶಿಯವರ ಬಗ್ಗೆ ಒಂದು ಸಣ್ಣ ಪರಿಚಯ. ಮೇಷರಾಶಿಯವರು ಧೈರ್ಯಶಾಲಿಗಳು, ಉತ್ಸಾಹಿಗಳು ಮತ್ತು ಹುಟ್ಟಿನಿಂದಲೇ ನಾಯಕತ್ವ ಗುಣವನ್ನು ಹೊಂದಿರುವವರಾಗಿರ್ತಾರೆ. ಇವರು ಯಾವುದೇ ಕೆಲಸಕ್ಕೂ ಮೊದಲು ಧುಮುಕುವವರಾಗಿರ್ತಾರೆ. ಅವರಲ್ಲಿ ಒಂದು ವಿಶೇಷ ಶಕ್ತಿ ಮತ್ತು ಸ್ವಾತಂತ್ರ್ಯ ಮನೋಭಾವ ಇರುತ್ತೆ. ಕೆಲವೊಮ್ಮೆ ಇವರು ತುಂಬ ಆತುರದಿಂದ ಮತ್ತು ನೇರವಾಗಿ ಮಾತನಾಡುವ ಸ್ವಭಾವವಾಗಿರುತ್ತಾರೆ. ಇದೇ ಅವರ ಗುಣಗಳು ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಅಂತ ನೋಡೋಣ. ಉತ್ತಮ ಹೊಂದಾಣಿಕೆ ಆಗೋ ರಾಶಿಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋದಾದರೆ, ಮೊದಲನೆಯ ರಾಶಿ ಬಂದು ಸಿಂಹ ರಾಶಿಯಾಗಿರುತ್ತೆ. ಮೇಷ ಮತ್ತು ಸಿಂಹ ಇವಿಬ್ಬರು ಬೆಂಕಿಯ ರಾಶಿಗಳು. ಇವರ ನಡುವೆ ಅದ್ಭುತ ಹೊಂದಾಣಿಕೆ ಇರುತ್ತೆ. ಇಬ್ಬರು ಪ್ರೀತಿಯನ್ನು, ಸಾಹಸವನ್ನು ಮತ್ತು ಜೀವನವನ್ನು ಸಂಪೂರ್ಣವಾಗಿ ಆನಂದಿಸುತ್ತಾರೆ. ಇಬ್ಬರು ನಾಯಕತ್ವವನ್ನು ಇಷ್ಟಪಡುವವರಾಗಿರ್ತಾರೆ. ಆದರೆ ಪರಸ್ಪರ ಗೌರವದಿಂದ ನಡೆದುಕೊಂಡರೆ ಅವರ ಸಂಬಂಧ ತುಂಬ ಬಲವಾಗಿರುತ್ತೆ. ಇವರ ಪ್ರೇಮ ಜೀವನ ರೋಮಾಂಚನಕಾರಿಯಾಗಿರುತ್ತೆ. ಸ್ನೇಹ ನಿಷ್ಠಾವಂತ ಮತ್ತು ದಾಂಪತ್ಯ ಶಕ್ತಿಯುತವಾಗಿರುತ್ತೆ. ಎರಡನೆಯ ರಾಶಿ ಬಂದು ಧನುರಾಶಿ ಆಗಿರುತ್ತೆ. ಮೇಷ ಮತ್ತು ಧನುರಾಶಿ ಇವರದ್ದು ಕೂಡ ಬೆಂಕಿಯ ಹೊಂದಾಣಿಕೆ. ಇಬ್ಬರಿಗೂ ಸಾಹಸ, ಸ್ವಾತಂತ್ರ್ಯ ಮತ್ತು ಹೊಸ ವಿಷಯಗಳನ್ನು ಕಲಿಯುವ ಆಸಕ್ತಿ ಜಾಸ್ತಿ ಇರುತ್ತೆ. ಇವರ ಸಂಬಂಧದಲ್ಲಿ ಎಂದಿಗೂ ಬೇಸರವಿರುವುದಿಲ್ಲ. ಇಬ್ಬರು ಒಬ್ಬರಿಗೊಬ್ಬರು ಪ್ರೇರಣೆ ನೀಡುತ್ತಾರೆ ಮತ್ತು ಜೀವನವನ್ನು ತುಂಬ ಆನಂದಿಸುತ್ತಾರೆ. ಇನ್ನು ಒಳ್ಳೆಯ ಹೊಂದಾಣಿಕೆ ಯಾವುದು ಸಾಮಾನ್ಯವಾಗಿ ಅಂತ ನೋಡೋದಾದರೆ ಮಿಥುನ ರಾಶಿ ಆಗುತ್ತೆ. ಮಿ ಮೇಷ ಮತ್ತು ಮಿಥುನ ಇವರದು ಒಂದು ಚುರುಕುತನದ ಸಂಬಂಧ. ಮಿಥುನ ರಾಶಿಯವರು ಮಾತಿನ ಮೂಲಕ, ಮೇಷರಾಶಿಯವರು ತಮ್ಮ ಕಾರ್ಯಗಳ ಮೂಲಕ ಇವರನ್ನು ಆಕರ್ಷಿಸುತ್ತಾರೆ. ಇಬ್ಬರು ಹೊಸ ವಿಷಯಗಳನ್ನು ಇಷ್ಟಪಡುತ್ತಾರೆ. ಆದರೆ ಮೇಷರಾಶಿಯವರ ಆತುರ ಮತ್ತು ಮಿಥುನ ರಾಶಿಯವರ ಅಸ್ಥಿರತೆ ಕೆಲವೊಮ್ಮೆ ಸವಾಲಾಗಬಹುದು. ಆದರೂ ಇವರ ನಡುವೆ ಬಲವಾದ ಬೌದ್ಧಿಕ ಹೊಂದಾಣಿಕೆ ಸಾಧ್ಯವಾಗಿರುತ್ತೆ. ಇನ್ನು ಕುಂಭರಾಶಿ. ಮೇಷ ಮತ್ತು ಕುಂಭ ಇಬ್ಬರು ಸ್ವತಂತ್ರ ಮನೋಭಾವವರಾಗಿರ್ತಾರೆ. ಕುಂಭರಾಶಿಯವರು ಹೊಸ ವಿಚಾರಗಳನ್ನು ಇಷ್ಟಪಡುತ್ತಾರೆ. ಮೇಷರಾಶಿಯವರು ಅದನ್ನು ಕಾರ್ಯರೂಪಕ್ಕೆ ತರುತ್ತಾರೆ. ಇವರ ಸ್ನೇಹ, ಪ್ರೇಮ ಸಂಬಂಧಗಳು ತುಂಬ ಚೆನ್ನಾಗಿರುತ್ತೆ. ಕೆಲವೊಮ್ಮೆ ಮೇಷರಾಶಿಯವರು ಆತುರ ಮತ್ತು ಕುಂಭರಾಶಿಯವರ ದೂರವಿರುವ ಸ್ವಭಾವ ಸವಾಲಾಗಬಹುದು. ಇನ್ನು ತುಲಾರಾಶಿ. ಮೇಷ ಮತ್ತು ತುಲಾ ಇದು ವಿರುದ್ಧ ದಿಕ್ಕಿನ ಆಕರ್ಷಣೆಯ ಒಂದು ಸಂಬಂಧ ಆಗಿರುತ್ತೆ. ಮೇಷರಾಶಿಯವರು ನೇರವಾಗಿ ನಿರ್ಧಾರ ತೆಗೆದುಕೊಂಡರೆ ತುಲಾರಾಶಿಯವರು ಸಮತೋಲನ ಮತ್ತು ನ್ಯಾಯವನ್ನು ಬಯಸುತ್ತಾರೆ.
ಇಬ್ಬರು ಒಬ್ಬರಿಗೊಬ್ಬರು ಪೂರಕವಾಗಬಹುದು. ಮೇಷರಾಶಿಯವರು ತುಲಾರಾಶಿಯವರಿಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡಿದರೆ, ತುಲಾರಾಶಿಯವರು ಮೇಷರಾಶಿಯವರ ಆತುರವನ್ನು ನಿಯಂತ್ರಿಸಬಹುದು. ದಾಂಪತ್ಯದಲ್ಲಿ ಉತ್ತಮ ಹೊಂದಾಣಿಕೆ ಸಾಧ್ಯವಾಗಿರುತ್ತೆ. ಇನ್ನು ಮೇಷರಾಶಿಯವರಿಗೆ ಸವಾಲಿನ ಹೊಂದಾಣಿಕೆ ಯಾವುದು ಅಂತ ಅಂದರೆ, ಅಂದರೆ ಎಚ್ಚರಿಕೆ ಅಗತ್ಯವಿರುವ ರಾಶಿಗಳು ಯಾವ್ದ್ಯಾವುದು ಅಂತ ಅಂದರೆ, ಮೊದಲನೆಯ ರಾಶಿ ಬಂದು ಕರ್ಕಾಟಕ ರಾಶಿ. ಮೇಷ ಮತ್ತು ಕರ್ಕಾಟಕ ಇವರ ನಡುವೆ ಭಾವನಾತ್ಮಕ ವ್ಯತ್ಯಾಸಗಳು ಹೆಚ್ಚಿರುತ್ತೆ. ಮೇಷರಾಶಿಯವರು ನೇರ ಮತ್ತು ಪ್ರಯೋಗವಾಗಿರ್ತಾರೆ. ಕರ್ಕಾಟಕ ರಾಶಿಯವರು ಹೆಚ್ಚು ಭಾವನಾತ್ಮಕರು ಮತ್ತು ಸೂಕ್ಷ್ಮ ಸ್ವಭಾವದವರು. ಇವರ ಸಂಬಂಧಕ್ಕೆ ಹೆಚ್ಚು ತಾಳ್ಮೆ ಮತ್ತು ತಿಳುವಳಿಕೆ ಅಗತ್ಯ ಇರುತ್ತೆ. ಇನ್ನು ಮಕರ ರಾಶಿ. ಮೇಷ ಮತ್ತು ಮಕರ ಇಬ್ಬರು ಹಠವಾದಿಗಳು ಮತ್ತು ಗುರಿಮುಖಿಯಾಗಿರ್ತಾರೆ. ಮೇಷರಾಶಿಯವರು ಆತುರದಿಂದ ಕೆಲಸ ಮಾಡಿದರೆ, ಮಕರ ರಾಶಿಯವರು ಶಿಸ್ತುಬದ್ಧವಾಗಿ ಮತ್ತು ನಿಧಾನವಾಗಿರುತ್ತಾರೆ. ಇವರ ಸಂಬಂಧದಲ್ಲಿ ಘರ್ಷಣೆಗಳು ಬರಬಹುದು. ಪರಸ್ಪರ ಗೌರವದಿಂದ ಕೆಲಸ ಮಾಡಿದರೆ ಮಾತ್ರ ಹೊಂದಾಣಿಕೆ ಸಾಧ್ಯವಾಗಿರುತ್ತೆ. ಮೂರನೆಯ ರಾಶಿ ಬಂದು ವೃಶ್ಚಿಕ ರಾಶಿ. ಮೇಷ ಮತ್ತು ವೃಶ್ಚಿಕ ಇವರ ಸಂಬಂಧ ತುಂಬ ತೀವ್ರವಾಗಿರುತ್ತೆ. ಇಬ್ಬರು ಭಾವನಾತ್ಮಕವಾಗಿ ಬಲಶಾಲಿಗಳು. ಆದರೆ ಮೇಷರಾಶಿಯವರು ನೇರ ಸ್ವಭಾವ ಮತ್ತು ವೃಶ್ಚಿಕ ರಾಶಿಯವರು ನಿಗೂಢತೆ ಮತ್ತು ಅತಿಯಾದ ಸ್ವಾಧೀನಪಡಿಸಿಕೊಳ್ಳುವಿಕೆ ಕೆಲವೊಮ್ಮೆ ಸಮಸ್ಯೆಗಳನ್ನು ಸೃಷ್ಟಿಸಬಹುದು. ನಾಲ್ಕನೆಯ ರಾಶಿ ಬಂದು ಕನ್ಯಾ ರಾಶಿ. ಮೇಷ ಮತ್ತು ಕನ್ಯಾ. ಮೇಷರಾಶಿಯವರು ಅತುರ ಮತ್ತು ಕನ್ಯಾ ರಾಶಿಯವರು ವಿಮರ್ಶಾತ್ಮಕ ಸ್ವಭಾವ ಹೊಂದಾಣಿಕೆ ಸವಾಲಾಗುತ್ತದೆ. ಕನ್ಯಾ ರಾಶಿಯವರು ಚಿಕ್ಕ ವಿಷಯಗಳಿಗೂ ಹೆಚ್ಚು ಗಮನ ನೀಡಿದರೆ, ಮೇಷರಾಶಿಯವರು ದೊಡ್ಡ ಚಿತ್ರದ ಕಡೆ ಗಮನ ಹರಿಸುತ್ತಾರೆ. ಪರಸ್ಪರ ವ್ಯತ್ಯಾಸಗಳನ್ನು ಗೌರವಿಸಿದರೆ ಉತ್ತಮ ಆಗಿರುತ್ತೆ. ಇನ್ನು ಮಿಶ್ರ ಹೊಂದಾಣಿಕೆ. ಮೇಷರಾಶಿ. ಇಬ್ಬರು ಮೇಷರಾಶಿಯವರು ಸೇರಿದರೆ ಸಂಬಂಧ ತುಂಬ ಉತ್ಸಾಹಭರಿತವಾಗಿರುತ್ತದೆ. ಆದರೆ ಇಬ್ಬರು ನಾಯಕತ್ವವನ್ನು ಬಯಸುವುದರಿಂದ ಸ್ಪರ್ಧೆ ಮತ್ತು ಅಹಂಕಾರದ ಘರ್ಷಣೆಗಳು ಬರಬಹುದು. ಪರಸ್ಪರರಿಗೆ ಅವಕಾಶ ನೀಡಿದರೆ ಉತ್ತಮ ಆಗಿರುತ್ತೆ. ವೃಷಭ ರಾಶಿ. ಮೇಷ ಮತ್ತು ವೃಷಭ. ಮೇಷರಾಶಿಯವರು ವೇಗವಾಗಿ ನಿರ್ಧಾರ ತೆಗೆದುಕೊಂಡರೆ, ವೃಷಭ ರಾಶಿಯವರು ನಿಧಾನವಾಗಿ ಮತ್ತು ಸ್ಥಿರವಾಗಿರುತ್ತಾರೆ. ವೃಷಭ ರಾಶಿಯವರ ಹಠ ಮತ್ತು ಮೇಷರಾಶಿಯವರ ಆತುರ ಇವರ ನಡುವೆ ಸವಾಲು ತರಬಹುದು. ತಾಳ್ಮೆ ಅಗತ್ಯ ಇರುತ್ತೆ. ಮೀನರಾಶಿ. ಮೇಷ ಮತ್ತು ಮೀನ. ಮೀನರಾಶಿಯವರು ಹೆಚ್ಚು ಕನಸುಗಾರರಾಗಿರ್ತಾರೆ ಮತ್ತು ಭಾವನಾತ್ಮಕರಾಗಿರ್ತಾರೆ. ಮೇಷರಾಶಿಯವರು ಪ್ರಾಯೋಗಿಕ ಮತ್ತು ಕಾರ್ಯತತ್ಪರರಾಗಿರ್ತಾರೆ. ಮೇಷರಾಶಿಯವರು ಮೀನರಾಶಿಯವರನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದರೆ ಸಂಬಂಧ ಸುಧಾರಿಸುತ್ತದೆ. ಇನ್ನು ಮೇಷರಾಶಿಯವರಿಗೆ ಒಂದು ಸಲಹೆ ಕೊಡೋದಾದರೆ, ನಿಮ್ಮಲ್ಲಿರೋ ಶಕ್ತಿ ಮತ್ತು ಉತ್ಸಾಹ ಸಂಬಂಧಗಳಲ್ಲಿ ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಆದರೆ ನಿಮ್ಮ ಸಂಬಂಧಗಳು ಹೆಚ್ಚು ಸ ಸುಗಮವಾಗಿರಲು ಕೆಲವು ವಿಷಯಗಳನ್ನು ನೆನಪಿಟ್ಟುಕೊಳ್ಳಬೇಕು. ಮೊದಲನೇದು, ತಾಳ್ಮೆ ನಿಮಗೆ ತುಂಬ ಅಗತ್ಯ ಆಗಿರುತ್ತೆ. ಆಮೇಲೆ ಬೇರೆಯವರಿಗೆ ಕಿವಿ ಕೊಟ್ಟು ಕೇಳೋದು ನಿಮಗೆ ಅಗತ್ಯ ಇರುತ್ತೆ. ಒಪ್ಪಿಕೊಳ್ಳೋ ಸ್ವಭಾವವನ್ನು ನೀವು ಬೆಳೆಸ್ಕೋಬೇಕು. ಕಾಳಜಿ ನಿಮಗೆ ಅತಿ ಅಗತ್ಯವಾಗಿರುತ್ತೆ.
ನೋಡಿದ್ರಲ್ಲ, ಮೇಷರಾಶಿಯವರ ಹೊಂದಾಣಿಕೆ ಬೇರೆ ಬೇರೆ ರಾಶಿಗಳಿಂದ ಹೇಗಿರುತ್ತೆ ಅಂತ. ಯಾವುದೇ ಸಂಬಂಧಕ್ಕೂ ಪ್ರೀತಿ, ತಿಳುವಳಿಕೆ ಮತ್ತು ಪರಸ್ಪರ ಗೌರವವೇ ಮುಖ್ಯ ಆಗಿರುತ್ತೆ. ಜ್ಯೋತಿಷ್ಯವು ಒಂದು ಮಾರ್ಗದರ್ಶಿ ಅಷ್ಟೇ. ನಿಮ್ಮ ಪ್ರಯತ್ನ ಮತ್ತು ಕಾಳಜಿ ಸಂಬಂಧಗಳನ್ನು ಬಲಪಡಿಸುತ್ತದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ಈ ವಿಡಿಯೋನ ನಿಮ್ಮ ಮೇಷರಾಶಿಯ ಸ್ನೇಹಿತರಿಗೆ ಕಳಿಸ್ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.